ನಮಸ್ತೆ, welcome to YOYO T V Kannada. ಈಗಿನ ಕಾಲದಲ್ಲಿ ಸಾಲ ತೆಗೆದುಕೊಳ್ಳುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಮನೆ ಕಟ್ಟಲು, ಮದುವೆಗೆ ಅಥವಾ ಮಕ್ಕಳ ಶಿಕ್ಷಣಕ್ಕೆ ಬ್ಯಾಂಕಿನಿಂದ ಸಾಲ ಪಡೆಯುವುದು ಎಲ್ಲರಿಗೂ ಅನಿವಾರ್ಯವಾಗಿದೆ. ಆದರೆ ಸಾಲ ತೆಗೆದುಕೊಂಡ ನಂತರ ಪ್ರತಿ ತಿಂಗಳು EMI ಕಟ್ಟುವುದು ನಮ್ಮ ಜವಾಬ್ದಾರಿ ಆಗಿರುತ್ತದೆ. ಆದರೆ ಕೆಲವೊಮ್ಮೆ ಅನಿರೀಕ್ಷಿತ ಕಾರಣಗಳಿಂದ ಕೆಲಸ ಕಳೆದುಕೊಳ್ಳುವುದು, ವ್ಯಾಪಾರದಲ್ಲಿ ನಷ್ಟ ಅಥವಾ ಇತರ ಕಷ್ಟಗಳಿಂದ EMI ಕಟ್ಟಲು ಸಾಧ್ಯವಾಗದಿರಬಹುದು. EMI ಕಟ್ಟದಿದ್ರೆ ಏನಾಗುತ್ತದೆ? EMI ಕಟ್ಟಲಾಗದಿದ್ರೆ ಜನರು ಜೈಲಿಗೆ ಹಾಕ್ತಾರಾ ಅಥವಾ ಆಸ್ತಿ ಹರಾಜಾಗುತ್ತದೆಯೇ ಎಂದು ಭಯ ಪಡ್ತಿರ್ತಾರೆ. ಆದ್ರೆ ಭಯ ಪಡುವ ಅಗತ್ಯವಿಲ್ಲ. EMI ಕಟ್ಟಲು ವಿಫಲವಾದ್ರೆ ಜೈಲು ಶಿಕ್ಷೆ ಎಂಬುದು ಕೇವಲ ಒಂದು ತಪ್ಪು ಕಲ್ಪನೆ. ಇದು ಕ್ರಿಮಿನಲ್ ಅಪರಾಧವಲ್ಲ. ಆದ್ರಿಂದ ಜೈಲಿಗೆ ಹೋಗುವ ಭಯ ಬೇಡ. EMI ಕಟ್ಟಲು ವಿಫಲವಾದ್ರೆ ಜೈಲು ಶಿಕ್ಷೆ ಎಂಬುದು ಕೇವಲ ಒಂದು ತಪ್ಪು ಕಲ್ಪನೆ. ಇದು ಕ್ರಿಮಿನಲ್ ಅಪರಾಧವೇನೂ ಅಲ್ಲ. ಆದ್ರಿಂದ ಜೈಲಿಗೆ ಹೋಗುವ ಭಯ ಬೇಡ. ಅಲ್ಲದೆ ಬ್ಯಾಂಕುಗಳು ತಕ್ಷಣವೇ ಆಸ್ತಿಯನ್ನ ಹರಾಜು ಕೂಡ ಮಾಡುವುದಿಲ್ಲ. ಆರ್ಬಿಐನ ನಿಯಮಗಳು ಏನು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸಾಲ ವಸೂಲಿಗೆ ಸಂಬಂಧಿಸಿದ ಕಟ್ಟುನಿಟ್ಟಾದ ನಿಯಮಗಳನ್ನ ಜಾರಿಗೆ ತಂದಿದೆ. ಯಾರು ಸಾಲಗಾರರಿಗೆ ಬೆದರಿಕೆಯ ಕರೆಗಳನ್ನ ಮಾಡುವಂತಿಲ್ಲ ಅಥವಾ ಕಿರುಕುಳ ಕೂಡ ನೀಡುವಂತಿಲ್ಲ. ಹಿಂದೆ ಸಾಲ ವಸೂಲಿಗಾರರು ರಾತ್ರಿ ಹಗಲು ಕರೆ ಮಾಡಿ ಮನೆಗೆ ಬಂದು ತೊಂದರೆ ಕೊಡ್ತಿದ್ರು. ಆದ್ರೆ ಈಗ ಆರ್ಬಿಐ ನಿಯಮಗಳ ಪ್ರಕಾರ ಸಾಲ ವಸೂಲಿಗಾರರು ಗೌರವಯುತವಾಗಿ ವರ್ತಿಸಬೇಕು. ಒಂದು ವೇಳೆ ಎರಡು ಅಥವಾ ಮೂರು EMI ಏನಾದ್ರೂ ನೀವು ಕಟ್ಟದಿದ್ರೆ ಬ್ಯಾಂಕ್ ಮೊದಲು ನಿಮಗೆ ನೋಟಿಸ್ ಕಳುಹಿಸುತ್ತದೆ. ಆಸ್ತಿಯನ್ನ ಹರಾಜು ಮಾಡುವ ಮೊದಲು ನಿಮ್ಮ ಒಪ್ಪಿಗೆ ಪಡೆಯಲೇಬೇಕು. ನಿಜವಾದ ಕಾರಣಗಳಿಂದ EMI ಕಟ್ಟಲಾಗದಿದ್ರೆ ಭಯ ಪಡದೆ ತಕ್ಷಣವೇ ನಿಮ್ಮ ಬ್ಯಾಂಕ್ ಮ್ಯಾನೇಜರ್ ಅನ್ನ ಭೇಟಿಯಾಗಿ ನಿಮ್ಮ ಸಮಸ್ಯೆಯನ್ನ ತಿಳಿಸಿ. ಏಕೆಂದ್ರೆ ಬ್ಯಾಂಕ್ಗಳು ಗ್ರಾಹಕರೊಂದಿಗೆ ಸಹಕರಿಸಲು ಒಲವು ತೋರುತ್ತವೆ. ಅವರು ನಿಮಗೆ ಕೆಲವು ಪರಿಹಾರಗಳನ್ನ ಸೂಚಿಸಬಹುದು. ಉದಾಹರಣೆಗೆ EMI ಮೊತ್ತವನ್ನ ಕಡಿಮೆ ಮಾಡುವುದು, ಒಂದಿಷ್ಟು ತಿಂಗಳುಗಳಿಗೆ ವಿರಾಮ ನೀಡುವುದು ಅಥವಾ ಸಾಲದ ಅವಧಿಯನ್ನ ವಿಸ್ತರಿಸುವುದು. ಮುಕ್ತವಾಗಿ ಮಾತನಾಡಿದ್ರೆ ಸುಲಭವಾಗಿ ಪರಿಹರಿಸಿಕೊಳ್ಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.